ಅಣ್ಣ ಚಿರಋಣಿ ನಾನು. ನಾ ಭಗವಂತ ನನ್ಕ ಸಹಕಾರ ಎಷ್ಟ್ ಮಾಡವನಂದ್ರೆ ಅಯ್ಯೋ ಪದಗಳಾಗಂತೂ ಹೇಳಕ್ ಸಾಧ್ಯ ಇಲ್ಲ. ಇವತ್ತು bigg boss ಹೋಗಿ ಬಂದ್ಮೇಲೆ ನನ್ನ ಜೊತೆ ಎಷ್ಟು ಕೋಟ್ಯಾಂತರ ಕೈಗಳೈತೆ,
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಒಂಥರ ಸಿ ಸಿ ಕ್ಯಾಮ್ರಾಗಳ ತರ ನನ್ಕ ಅವ್ರು. ನಂದು ಏನೈತೆ ಎಲ್ಲ ವಾಚ್ ಮಾಡ್ತಾವ್ರೆ. ಪಾಪ ಅವ್ರಿಗೇನು ಅವ್ರಿಗೆ ಬೇಕಾಗಿರೋದು ಸಿಗ್ತಾ ಇಲ್ಲ. ನಾನ್ ಅವನಲ್ಲ ನಾನ್ ಅವನಲ್ಲ ಅಂತ ಪದಗಳಾಗಿ ಹೇಳಕ್ ಸಾಧ್ಯ ಇಲ್ಲ. ನನ್ನ ಮನ್ಸಾಗ ನಾನು ಯಾವತ್ತೂನು ನಾನ್ ಜನಗಳ ಜೊತೆ ಇರೋವನು, ಜನಗಳಾಗಿರೋವನು, ಜನಗಳಿಗೋಸ್ಕರನೇ. ನಾನು ಹೊರಗಡೆ ಬರ್ತೀನಿ ಅಂದಿದ್ದು ಜನಗಳಿಗಾಗಿ ಒಂದು thanks ಹೇಳಕ್ಕಾಗಿಲ್ಲೇ. ನಾನು ಏನು ನಾನು ಬಂದು ಎಲ್ಲೋ ಸೇಫಾಗಿ ಒಳಗಡೆ ಇದ್ದಂಗೆ ಆಗೋಯ್ತೆ ಅಂತ ಅನ್ಸ್ಬಿಡ್ತು. ನಾನು ಎಲ್ರಿಗೂ ಚಿರಋಣಿ. ನಿಮ್ಮ ಮನೆ ಮಗನ್ ನಾನು. ನಾ ಏನೇ ಕಾರ್ಯಗಳು ಮಾಡ್ಲಿ ನಿಮ್ಮ ಸಹಕಾರ ನನ್ಗೆ ಬೇಕೇ ಬೇಕು. ಹಿಂಗೆ ಇದ್ರನ್ನ ಮೊನ್ನೆ ಹರ್ಸ್ಕೊಂಡು ಹೋಗೋಣ. ನಾನು ಸ್ವಾರ್ಥಿ ಅಂತೂ ಅಲ್ಲ, ನಾನು ಒಬ್ರು ಕೆಟ್ಟದಂತೂ ನಾನು ಬಯಸಲ್ಲ. ನಮ್ಮ ಕೈಯಾಗಾದ್ರೆ ನಾಲ್ಕು ಜನಕ್ಕ ಒಳ್ಳೇದ್ ಮಾಡೋಣ, ಇಲ್ಲ ಸುಮ್ಮನೆ ಇರೋಣ. ಒಬ್ರನ್ನ ಯಾರನ್ನೋ ಕೆಟ್ಟದಾಗ ತೋರಿಸ್ಬೇಕು, ಒಬ್ರನ್ನ ಯಾರನ್ನ ನೋಡೋಣ. ಅವತ್ತು ಹೊರಗಡೆ ಇದ್ದವಾಗೂ ಏನು ಇಲ್ದಿರ ಇದ್ದವಾಗೂ ನಾನು ಮುಂದೆ ಬಂದು ಮಾತಾಡಕ್ ಆಗದಿರ ಇರೋರು ನಾನು ಹೇಳೋದು. ಇವತ್ತು bigg boss ಹೋಗಿ ಬಂದ್ಮೇಲೆ ನನ್ನ ಜೊತೆ ಎಷ್ಟು ಕೋಟ್ಯಾಂತರ ಕೈಗಳೈತೆ. ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅದು ಎಷ್ಟೋ ಮಾತಾಡ್ತದೆ. ಅವರು ತುಚ್ಚ ಮನ್ಸ್ನಿಂಕ ಮಾತಾಡ್ರೆ ನಾನು ಮಾತಾಡ್ರೆ ನನ್ಗೂ ಅವ್ರಿಗೂ ವ್ಯತ್ಯಾಸ ಇರಲ್ಲ. ನಾನು ಆ ತಪ್ಪು ಮಾಡಲ್ಲ, ನನ್ಗೆ ಬೇಕಾಗೂ ಇಲ್ಲ. ಕಾಲೇ ತಸ್ಮೈ ನಮಃ. ಮಾಡ್ದವ್ರಿಗೆ ಮಾಡ್ದಷ್ಟೇ ಮಾಡು ರಾಮ ಗೋವಿಂದ. ಭಗವಂತ ನನ್ನವನೊಬ್ನವನೇ, ಅವನ ಹತ್ರ ಐತೆ ಲೆಕ್ಕ. ಅವ್ನು ಯಾವ ಟೈಮ್ಗೆ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಕೊಡ್ತಾನೆ ಅಷ್ಟೇ ನಾನು ಹೇಳೋದು. ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ಬೇಕು. ಯಾಕಂದ್ರೆ ಭಗವಂತನ ಎಲ್ಲೋ ಮಲ್ಗಿ ಮಲ್ಗ್ಬಿಡ್ತೀರಿ ನಾವು, ನಾವ್ ಎಚ್ಚರ ತಪ್ತೀರಿ ಅಂತ ನಮ್ಕ ಅದೊಂದು ಇದು ಕೊಡೋದು. ನೋಡಪ್ಪ, ನೀನನ್ನು ಗಮನಿಸಕ್ ಅನ್ಬಿಟ್ಟೇನೆ, ಕೆಲವೊಂದು ಕ್ರಿಯೇಚರ್ಗಳನ್ನ ಮಾಡಿ ಬಿಟ್ಟಿದ್ದೀನಿ. ಅವ್ರು ಅವ್ರದ್ದು ನೋಡ್ಕೊಳಲ್ಲ, ಅವ್ರ ಸ್ನಾನ ಮಾಡೋದು ಊಟ ಮಾಡೋದು ಅವ್ರು ಗಮನಿಸಲ್ಲಪ್ಪ. ನೀನ್ ಏನ್ ಮಾಡ್ತಾ ಇದೀಯ ಅನ್ನೋದ್ರ ಮೇಲೆ ಅವ್ರು ಇರ್ತಾರೆ ಆ, ಅಂತ ಅವರು ಒಂಥರ ಸಿ ಸಿ ಕ್ಯಾಮ್ರಾಗಳ ತರ ನನ್ಕ ಅವ್ರು. ನಂದು ಏನೈತೆ ಎಲ್ಲ ವಾಚ್ ಮಾಡ್ತಾವ್ರೆ. ಪಾಪ ಅವ್ರಿಗೇನು ಅವ್ರಿಗೆ ಬೇಕಾಗಿರೋದು ಸಿಗ್ತಾ ಇಲ್ಲ.